ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸವನ್ನು ಪ್ರಾರಂಭಿಸುವ ಮುನ್ನ ಮಿದುಳಿನ ಸಕಾರಾತ್ಮಕತೆಯನ್ನು ಹೆಚ್ಚಿಸಿಕೊಳ್ತಕ್ಕಂಥದ್ದು ಹೇಗೆ, ಆ ಒಂದು ಮಿದುಳಿನ ಸ್ಥಿರತೆಯನ್ನು ರಕ್ಷಿಸುವ ಕಾರಣದಿಂದ ಯಾವ ರೀತಿಯಾಗಿ ಧ್ಯಾನಾಭ್ಯಾಸದಲ್ಲಿ ಪ್ರಗತಿ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಂದುವರಿಯುವ ಮುಂಚೆ ಮಂತ್ರ, ಯಂತ್ರ, ತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ರೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ವಾಮಾಚಾರ ಇತ್ಯಾದಿ ಸಮಸ್ಯೆಗಳಾಗಿರ್ಬೋದು, ತಾಂತ್ರಿಕ ಸಮಸ್ಯೆಗಳಾಗಿರ್ಬೋದು, ಆತ್ಮದ ಸಮಸ್ಯೆಗಳಾಗಿರ್ಬೋದು, ಅಂಥ ಸಮಸ್ಯೆಗಳ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಲಭ್ಯ ಇದೆ. ದೇಹದಲ್ಲಿನ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಹಚ್ಚೋದು ಆಯಿಲು ಬೇರೆ, ತಲೆಗೆ ಹಚ್ಚೋದು ಬೇರೆ. ಹಾಗೆ ಪೌಡರ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು ಕಾರ್ಯವನ್ನು ಮಾಡ್ಬೋದು, ಅನುಕೂಲ ಆಗುತ್ತೆ, ತಾಂತ್ರಿಕ ಮಾಂತ್ರಿಕ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಕೂಡ ಆ ಧ್ಯಾನಾಭ್ಯಾಸದ ಕೋಣೆಗಳಲ್ಲಿ ಈ ಒಂದು ಪೌಡರ್ನ ಹಾಕೊಳ್ಳೋದ್ರಿಂದ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ, ಧೂಪವನ್ನು ಹಾಕೊಳ್ಳೋದ್ರಿಂದ. ಈಗ ವಿಡಿಯೋದಲ್ಲಿ ವಿಷಯಕ್ಕೆ ಮುಂದುವರಿಯುವ ಮುಂಚೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅಂಗಸಾಮುದ್ರಿಕ ಮತ್ತು ಹಸ್ತ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅಥವಾ ಅಂಕಿ ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೂ ಕೂಡ ನೀವು ಕೇಳಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ ತಿಳಿಬೋದು. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಧ್ಯಾನಾಭ್ಯಾಸದ ಕೇಂದ್ರದಲ್ಲಿ ನೀವು ಗಮನಿಸ್ತಕ್ಕಂಥ ಕಾರ್ಯ, ದೇಹದಲ್ಲಿನ ಈ ಶಕ್ತಿ ಕಾರ್ಯಗಳೆಲ್ಲವೂ ಕೂಡ ನಡೀತಕ್ಕಂಥದ್ದೇ ಮಿದುಳಿನ ಮೂಲಕ. ಧ್ಯಾನದಲ್ಲಿ ಯಾವಾಗ ಎನರ್ಜಿಯನ್ನು ಪ್ರಥಮವಾಗಿ ನಾವು ಸ್ವೀಕರಿಸಲಾಗುತ್ತೆ, ಅದು ಸಹಸ್ರಾರ ಚಕ್ರದ ಮೂಲಕವೇ ಬರುತ್ತೆ ವಿನ ಯಾವುದೇ ಕಿವಿಗಳಲ್ಲಾಗಲಿ, ಕಣ್ಣುಗಳಲ್ಲಾಗಲಿ, ಬಾಯಿಯಲ್ಲಾಗಲಿ ಅಥವಾ ಅನ್ಯ ಶರೀರದ ಯಾವುದೇ ಭಾಗದಿಂದಾಗಲಿ ಯಾವುದೇ ಶಕ್ತಿ ಪ್ರವೇಶವನ್ನು ಮಾಡೋದಿಲ್ಲ. ಅದು ಧ್ಯಾನದಲ್ಲಿ ಲಭ್ಯವಾಗ್ತಕ್ಕಂಥ ಶಕ್ತಿ ನತ್ತಿಯಲ್ಲಿ ಇರ್ತಕ್ಕಂತಹ ತಲೆಯ ಭಾಗದ ನತ್ತಿ ಅಂತ ಕರಿತೇವೆ ನಾವು, ಹೆಡ್. ಆ ಒಂದು ಆಜ್ಞಾಚಕ್ರಕ್ಕೆ ಒಂದು ರಿಲೇಟೆಡ್ ಇರ್ತಕ್ಕಂಥ, ಕನೆಕ್ಟಿವಿಟಿ ಇರ್ತಕ್ಕಂತಹ ಆ ಒಂದು ಸಹಸ್ರಾರ ಚಕ್ರದ ಮೂಲಕ ನಾವು ಶಕ್ತಿಯನ್ನು ಸ್ವೀಕರಿಸ್ತೇವೆ ಧ್ಯಾನದ ಮೂಲಕ. ಅಲ್ಲಿ ಪ್ರವೇಶವಾಗಿರ್ತಕ್ಕಂತಹ ಆ ಧ್ಯಾನದಲ್ಲಿ ಲಭ್ಯವಾಗ್ತಕ್ಕಂಥ ಸಹಸ್ರಾರ ಚಕ್ರದ ಮೂಲಕ ಮಾರ್ಗವಾಗಿ ಲಭ್ಯವಾಗ್ತಕ್ಕಂಥ ಶಕ್ತಿ ಅನುಸಾರವಾಗಿ ಪೂರ್ಣ ದೇಹಾದ್ಯಂತ ಆ ಶಕ್ತಿ ಹರಡ್ತಕ್ಕಂಥದ್ದು ಇದ್ರ ಬಗ್ಗೆ ನೀವು ತಿಳಿದಿದ್ದೀರಿ. ಆ ಶಕ್ತಿ ಹರಡ್ತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಇದ್ರ ಬಗ್ಗೆ ನಾನು ಸಾಕಷ್ಟು ವೀಡಿಯೋದಲ್ಲಿ ಧ್ಯಾನಾಭ್ಯಾಸವನ್ನು ಕೂಡ ಮಾಡಿಸಿದ್ದೇನೆ. ಒಂದು ಐನೂರಕ್ಕೂ ಮಿಗಿಲಾಗಿ ಹೆಚ್ಚು ವೀಡಿಯೋಸ್ ಇದೆ, ವೀಕ್ಷಿಸಿ. ಧ್ಯಾನಾಭ್ಯಾಸದ ಹಳೆ ವೀಡಿಯೋಗಳಿದೆ. ಈಗ ಕ್ರಮೇಣ ಒಂದು ಮೂರ್ನಾಲ್ಕು ತಿಂಗಳಿಂದ ಈ ಒಂದು ಧ್ಯಾನಾಭ್ಯಾಸ ಎಂಬತಕ್ಕಂಥದ್ದಿಲ್ಲ.
ಅದಕ್ಕೆ ಮುಂಚಿತವಾಗಿ ವೀಡಿಯೋಸ್ಗಳೆಲ್ಲ ಇದೆ, ವೀಕ್ಷಿಸ್ಬೋದು. ಅಲ್ಲಿ ಯಾವ ರೀತಿಯಾಗಿ ಧ್ಯಾನಾಭ್ಯಾಸವನ್ನು ಮಾಡಿದಂಥ ಸಂದರ್ಭದಲ್ಲಿ ಮಿದುಳಿನ ಮೂಲಕ ಹೇಗೆ ಶಕ್ತಿ ಪ್ರವಾಹಿತವಾಗುತ್ತೆ, ಅದು ಪೂರ್ಣ ದೇಹಾದ್ಯಂತ ಈ ಕುತ್ತಿಗೆ ಮೇಲ್ಭಾಗದ ಇಂದ್ರಿಯಗಳಿಗೆ ಹಾಗೆ ಪೂರ್ಣ ದೇಹಾದ್ಯಂತ ಯಾವ ರೀತಿಯಾದಂಥ ಶಕ್ತಿಯನ್ನು ಕೊಡುತ್ತೆ, ಸಕಾರಾತ್ಮಕ ಕೊಡುತ್ತೆ. ಇದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲದಿದ್ದರೆ ಕೇಳಿ ತಿಳ್ಕೊಳ್ಳಿ. ಹಾಗೆ ಶಕ್ತಿಯನ್ನು ಕೂಡ ವೃದ್ಧಿಸ್ತಕ್ಕಂಥದ್ದು ಹೌದು. ಹೀಗಿದ್ದಾಗ ಈ ಮಿದುಳು ಹಾನಿಕಾರಕವಾಗಿದ್ದರೆ, ಅಂದರೆ ನೀವು ಗಮನಿಸಿ, ಶಾರೀರಿಕ ರೋಗಗ್ರಸ್ತವಾಗಿದ್ದರೂ ಕೂಡ ಮಿದುಳು ಸರಿಯಾಗಿ ಕಾರ್ಯವನ್ನು ಮಾಡ್ತಾ ಇರೋದಿಲ್ಲ. ಆ ಕಾರಣದಿಂದ ಶರೀರದಲ್ಲಿ ರೋಗಗಳಿರ್ತಾ, ಯಾವುದೇ ಮನುಷ್ಯ ಆಗಿರ್ಬೋದು, ಮಕ್ಕಳು, ದೊಡ್ಡವರು ಅಥವಾ ಮುದುಕರು ಯಾರೇ ಆಗಿರ್ಬೋದು, ವಯಸ್ಸಾಗಿರ್ತಕ್ಕಂಥ ಈ ಶರೀರದಲ್ಲಿ ರೋಗ ರುಜಿನ ಇದ್ದರೆ ಅಂತ ಅಂದರೆ ಅಷ್ಟೇ, ಅಯ್ಯೋ ಅದು ವಯಸ್ಸಿನ ಕಾರಣದಿಂದ ಬಂದಿರುತ್ತೆ, ಆಯಸ್ಸಿನ ಕಾರಣದಿಂದ ಬಂದ ಬಂದಿರುತ್ತೆ, ಜೀವನದಲ್ಲಿ ಪರಿವರ್ತನೆ ಎಂಬತಕ್ಕಂಥದ್ದಾಗುತ್ತೆ, ಆ ಕಾರಣಕ್ಕೆ ಬಂದಿತ್ತೆ. ಇದು ಯಾವುದೇ ಆದ್ರೂ ಅಷ್ಟೇ, ಮಕ್ಕಳಿಗೆ ಬಂದಿರುತ್ತೋ, ವಯಸ್ಸಾಗಿರೋ ಕಾರಣ ಬಂದಿರುತ್ತೋ, ಅಥವಾ ಗ್ರಹಗತಿಗಳ ದೋಷದ ಕಾ ಗ್ರಹಗತಿಗಳ ಒಂದು ದೃಷ್ಟಿಯ ಕಾರಣದಿಂದ ಬಂದಿರುತ್ತೋ, ದೋಷದ ಕಾರಣ, ಯಾವುದೇ ಕಾರಣದಿಂದ ಬಂದ್ರೂ ಮಿದುಳು ಸರಿ ಇಲ್ಲ. ಮಿದುಳಿನಲ್ಲಿ ಮಾನಸಿಕ ಶಕ್ತಿ ಎಂಬತಕ್ಕಂಥದ್ದು ಏನಿದೆ, ಏನು ಕಾರ್ಯವನ್ನು ಮಾಡಬೇಕು, ಅದರಲ್ಲಿ ವಿಷಯಗಳು ಸಕಾರಾತ್ಮಕವಾಗಿ ಏನು ಕಾರ್ಯ ಮಾಡಬೇಕು, ಅದು ಕಾರ್ಯ ಮಾಡದಿರುವ ಕಾರಣವೇ ಮನುಷ್ಯನ ದೇಹದಲ್ಲಿ ರೋಗಗಳು, ಅನ್ಯ ಸಮಸ್ಯೆಗಳ ಬಾಧೆ ಉಂಟಾಗ್ತಕ್ಕಂಥದ್ದು. ಹಾಗಾಗಿ ಯಾವ ದೇಹ ರೋಗಗ್ರಸ್ತವಾಗಿದ್ದರೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವರಿಗೆ ಪ್ರತಿಫಲ ಲಭ್ಯ ಆಗೋದಿಲ್ಲ. ಹಾಗೆ ದೇಹದಲ್ಲಿ ರೋಗಗ್ರಸ್ತ ಸ್ಥಿತಿ ಇದ್ದರೆ ಮಾನಸಿಕ ಸಮಸ್ಯೆ ಸಕಾರಾತ್ಮಕವಾಗಿರ, ಮಾನಸಿಕವಾಗಿ ಸಕಾರಾತ್ಮಕವಾಗಿರಲ್ಲ, ಮಾನಸಿಕ ಸಮಸ್ಯೆ ಇರುತ್ತೆ. ಹಾಗೆ ಇದೆರಡೂ ಕೂಡ ಬಾಧೆಗೆ ಒಳಗಾಗಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಜೀವನದಲ್ಲಿ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಹೆಚ್ಚಾಗಿರುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಧ್ಯಾನಾಭ್ಯಾಸದಲ್ಲಿ ಹೆಚ್ಚಿನ ಶಕ್ತಿಯನ್ನು ಪಡಿಬೇಕು. ಧ್ಯಾನಾಭ್ಯಾಸದಲ್ಲಿ ವಿಶೇಷವಾಗಿ ಯಾವುದೇ ರೀತಿಯಾದಂಥ ಶಾರೀರಿಕ ನ್ಯೂನತೆಗಳು ಬರಬಾರ್ದು, ಬಾಧೆಗಳು ಬರಬಾರ್ದು, ರೋಗ ರುಜಿನಗಳು ಬರಬಾರ್ದು ಮತ್ತು ಆತ್ಮದ ಹಾವಳಿಗಳಾಗಬಾರ್ದು, ಮಾನಸಿಕ ಸಮಸ್ಯೆಗಳು ಬರಬಾರ್ದು. ಜೀವನದಲ್ಲಿ ಯಾವುದೇ ಕಾರ್ಯಾವಳಿಗಳನ್ನು ಸಕಾರಾತ್ಮಕವಾಗಿ ಮಾಡ್ತಾ ಇರಲಿ, ಅದಕ್ಕೆ ಯಾವುದೇ ರೀತಿಯಾದಂಥ ಅಡೆತಡೆ ಬಾಧೆಗಳಾಗಬಾರ್ದಾದರೆ ವಿಶೇಷವಾಗಿ ಧ್ಯಾನಾಭ್ಯಾಸಕ್ಕೂ ಮುನ್ನ ಈ ಮಿದುಳಿನಲ್ಲಿ ಇರ್ತಕ್ಕಂಥ ಹಾನಿಕಾರಕ ಅಂಶಗಳು, ಅದಕ್ಕೆ ಹೆಸರು ನಾವು ಕರೆಯೋದಾದರೆ ಅವಸರ ಕರಿತೇವೆ, ಅಥವಾ ಅನ್ಯ ಚಟಗಳಿಗೆ ಸಂಬಂಧಪಟ್ಟಂತೆ ಪ್ರೇರಣೆಯನ್ನು ಕೊಡ್ತಕ್ಕಂಥ ಈ ಸಂಕಲ್ಪಗಳನ್ನು ನಾವು ಕಾಣ್ತೇವೆ, ವಿಷಯಗಳು ಅಂತ ಕರಿತೇವೆ ಅದಕ್ಕೆ. ಹಾಗೆ ಮನುಷ್ಯನನ್ನು ಸೋಮಾರಿಯನ್ನಾಗಿ, ಆಲಸಿಯನ್ನಾಗಿ, ಮನುಷ್ಯನನ್ನು ನಿರಾಶಾಯುಕ್ತವಾಗಿ, ದುಃಖಿತನಾಗಿ, ಕೋಪಿತರಾಗಿ ಉಂಟು ಮಾಡಿದ್ರೆ ಮಿದುಳಿನಲ್ಲಿನ ಸಕಾರಾತ್ಮಕ ತರಂಗಗಳು ಇರೋದಿಲ್ಲ, ತರಂಗಗಳಲ್ಲಿ ಸಕಾರಾತ್ಮಕ ವಿಷಯಗಳಿರೋದಿಲ್ಲ, ಬದಲಿಗೆ ಬೇರೆ ವಿಷಯಗಳಿರ್ತವೆ ಹಾನಿಕಾರಕ.
ಹಾಗಾಗಿ ಈ ಒಂದು ಸ್ಥಿತಿಯಲ್ಲಿದ್ದಂತಹ ಸಂದರ್ಭದಲ್ಲಿ ನೀವು ಯಾವೊಂದು ಶಕ್ತಿಯನ್ನು ಸ್ವೀಕಾರವನ್ನು ಮಾಡ್ತೀರಾ, ಆ ಶಕ್ತಿ ಹಾನಿಕಾರಕ ಅಂಶಗಳು ವಿಷಯಗಳ ಜೊತೆಗೆ ಸೇರಿಕೊಂಡು ಪೂರ್ಣ ದೇಹಾದ್ಯಂತ ರೋಗ ರುಜಿನಿ ಮಾನಸಿಕ ಸಮಸ್ಯೆಯನ್ನು ಉಂಟು ಮಾಡಲಿಕ್ಕೆ ಕಾರಣ ಆಗ್ಬಿಡುತ್ತೆ. ಅದರಿಂದಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು, ಮೊದಲು ನಾನು ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ದೆ, ತುಂಬ ಚೆನ್ನಾಗಿ ಸಕಾರಾತ್ಮಕ ಅನುಭವಗಳು ನನಗೆ ಆಗ್ತಾ ಇತ್ತು. ಹಾಗೆಯೇ ಈ ಒಂದು ಆಜ್ಞಾಚಕ್ರದಲ್ಲಿ ಸಂಬಂಧಪಟ್ಟಂತೆ ಆಗಿರ್ಬೋದು ಅಥವಾ ಧ್ಯಾನದಲ್ಲಿ ಆಗಿರಬಹುದು, ಒಂದು ಸಕಾರಾತ್ಮಕ ದೃಷ್ಟಿ ಎಂಬತಕ್ಕಂಥದ್ದು ಲಭ್ಯ ಇತ್ತು. ಆ ಧ್ಯಾನದಲ್ಲಿನ ಅನುಭವಗಳು ಕೂಡ ತುಂಬ ಚೆನ್ನಾಗಿ ಆಗ್ತಾ ಇದ್ವು. ಅದರ ನಂತರದಲ್ಲಿ ನನಗೆ ಧ್ಯಾನ ಮಾಡಲಿಕ್ಕೆ ಆಗ್ತಾ ಇಲ್ಲ, ಕೂರ್ಲಿಕ್ಕೆ ಆಗ್ತಾ ಇಲ್ಲ, ಧ್ಯಾನಾಭ್ಯಾಸವನ್ನು ಮಾಡಲಿಕ್ಕೆ ಹೋದರೆ ನಿದ್ದೆ ಬರುತ್ತೆ, ತುಕಡಿಕೆ ಬರುತ್ತೆ, ಅಥವಾ ಶರೀರ ಬಾಧೆ ಆಗುತ್ತೆ. ಈ ರೀತಿಯಾದಂಥ ಸಮಸ್ಯೆಗಳನ್ನು ನೀವು ಈಗಾಗಲೇ ಸಾಕಷ್ಟು ಕಮೆಂಟ್ ಮಾಡಿದರೆ ಅದು ನಿವಾರಣೆಗೆ ಕಾರಣ ಏನು ಅದೆಲ್ಲ ನಾನು ವೀಡಿಯೋ ಮಾಡಿದ್ದೇನೆ, ಅದನ್ನು ನೋಡಿ. ಈ ರೀತಿಯಾದಂಥ ಸಮಸ್ಯೆಗಳು ಉಂಟಾಗೋದು ಇದೇ ಕಾರಣಕ್ಕೆ. ಯಾವ ಜೀವನದ ನಿಮ್ಮ ಯಾವ ಜೀವನದ ಪರಿಸ್ಥಿತಿಗಳು ನಿಮ್ಮ ಹತೋಟಿಯಲ್ಲಿಲ್ಲ, ಯಾವ ಜೀವನದ ಪರಿಸ್ಥಿತಿಗಳು ಕರ್ಮಫಲ ಅನುಸಾರವಾಗಿ ನಡೀತಾ ಇರುತ್ತೆ ಅಂಥ ಸಂದರ್ಭದಲ್ಲಿ ಸಂಯಮ ಇಲ್ಲ, ಶಾಂತಿ ಇಲ್ಲ. ಗ್ರಹಗತಿಗಳ ಒಂದು ವಕ್ರದೃಷ್ಟಿ ಅಥವಾ ಲೆಕ್ಕಾಚಾರ ಅಥವಾ ಅನುಕೂಲವನ್ನು ಕೊಡ್ತಕ್ಕಂಥ ದೃಷ್ಟಿಯೇ ಇರ್ಬೋದು. ಆ ಸಂದರ್ಭದಲ್ಲೂ ಕೂಡ ಮಿದುಳಿನಲ್ಲಿ ಶಾಂತತೆ ಮತ್ತು ಸಕಾರಾತ್ಮಕತೆ ಇಲ್ಲ. ಆ ಯಾವ ಸಂದರ್ಭಗಳು ಜೀವನದಲ್ಲಿ ಮನುಷ್ಯನಲ್ಲಿ ಹಲವಾರು ರೀತಿಯಾಗಿ ಹಲವಾರು ಘಟನೆಗಳು ಬೇರೆ ಬೇರೆ ಜನರಿಗೆ ನಡೆಯುತ್ತೆ. ಇಂತಹ ಸಂದರ್ಭದಲ್ಲಿ ಏನು ಸಮಾನತೆ, ಶಾಂತಿ, ಸಕಾರಾತ್ಮಕತೆ ಮಿದುಳಿನಲ್ಲಿ ಆ ಒಂದು ಪ್ರಾಬಲ್ಯವನ್ನು ರಚನೆ ನೀವು ಮಾಡ್ಕೊಳ್ಳೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಯಾವುದು ಮಿದುಳಿನಲ್ಲಿ ಅವರ ಅವಸರ ಇದೆ, ಕಲುಷಿತತೆ ಇದೆ ಅಥವಾ ಹಾನಿಕಾರಕ ಅಂಶಗಳಿದ್ದಾವೆ, ಅದೇ ಪೂರ್ಣ ದೇಹಾದ್ಯಂತ ಸಾಗ್ಬಿಡುತ್ತೆ, ಹರಡ್ಬಿಡುತ್ತೆ. ಯಾಕೆಂದರೆ ನೀವು ಧ್ಯಾನದ ಮೂಲಕ ಸ್ವೀಕರಿಸೋದೇನು ಸಕಾರಾತ್ಮಕ ಶಕ್ತಿಯನ್ನು. ಆ ಸಕಾರಾತ್ಮಕ ಶಕ್ತಿಗೆ ಏನಾಯಿತು, ಈಗ ಮೊದಲೇ ಲೋಟದಲ್ಲಿ ಇಂಕಿನಿಂದ ಕೂಡಿರ್ತಕ್ಕಂಥ ನೀರಿದೆ ಅಥವಾ ಮಸಿಯಿಂದ ಕೂ ಸ್ವಲ್ಪ ಮಸಿ ಬಿದ್ದುಬಿಟ್ಟಿದೆ ಅಂತ ಅಂತ ಇಟ್ಕೊಳ್ಳಿ. ನೀರು ನಿಮ್ಮ ಬುದ್ಧಿ, ಅದರಲ್ಲಿ ಬೀಳಿ ಬಿದ್ದಿರ್ತಕ್ಕಂಥದ್ದೇನು ಮಸಿ, ಕೆಟ್ಟ ಕೆಟ್ಟ ಅಂಶಗಳು ಅಥವಾ ಕೆಟ್ಟ ಚಟಗಳು, ಗ್ರಹಗತಿ ವಶಾತ್ ಯಾವುದು ಹಾನಿ ಏನೂ ಇದೆ. ಆ ಸಂದರ್ಭದಲ್ಲಿ ನೀವು ಅದಕ್ಕೆ ಶುದ್ಧವಾಗಿರ್ತಕ್ಕಂಥದ್ದು ಇನ್ನು ಸ್ವಲ್ಪ ನೀರು ಹಾಕ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ, ಅದು ಶುದ್ಧ ಕಾಣುತ್ತಾ? ಖಂಡಿತ ಇಲ್ಲ ಅಲ್ವಾ? ಪೂರ್ಣ ಲೋಟ ಏನಿರುತ್ತೆ ಅಥವಾ ಗ್ಲಾಸ್ ಏನಿರುತ್ತೆ, ಆ ಒಂದು ಗ್ಲಾಸಿನಾದ್ಯಂತ ಮಸಿ ಏನು ಹರಡ್ಕೊಂಡಿರುತ್ತೆ, ಅದರೊಳಗಡೆ ನೀರು ಸೇರಿಕೊಂಡು ಅದು ಮಸಿನೇ ಆಗುತ್ತೆ. ಆ ಕಾರಣದಿಂದ ಮಿದುಳಿನಲ್ಲಿ ಏನು ಧ್ಯಾನಾಭ್ಯಾಸದಿಂದ ಲಭ್ಯವಾಗ್ತಕ್ಕಂಥ ಶಕ್ತಿ ಇದೆ, ಅದು ಪೂರ್ಣ ದೇಹಾದ್ಯಂತ ಹರಡಿದಾಗ ವಿಷಯಗಳು, ಮನುಷ್ಯನ ಚಟಗಳು, ಮನುಷ್ಯನ ಆಚರಣೆ, ಮನುಷ್ಯನ ದುರ್ಗುಣಗಳು, ಇಂತೆಲ್ಲ ಅಂಶಗಳು ಕೂಡ ಪೂರ್ಣ ದೇಹಾದ್ಯಂತ ಹರಡ್ಕೊಬಿಡ್ತವೆ ಧ್ಯಾನದಲ್ಲಿ. ಆ ಕಾರಣದಿಂದ ಧ್ಯಾನಾಭ್ಯಾಸದಲ್ಲಿ ವಿಶೇಷವಾಗಿ ಮಿದುಳನ್ನು ಮೊದಲನೇದಾಗಿ ಸಕಾರಾತ್ಮಕವಾಗಿ ಇಟ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಯಾರು ಧ್ಯಾನವನ್ನು ಪ್ರಾರಂಭ ಮಾಡುವ ಮುನ್ನ, ಈಗ ಯಾರು ಧ್ಯಾನಾಭ್ಯಾಸವನ್ನು ಒಂದು ನಿಯಮ ಇಲ್ಲದೆ, ಶುದ್ಧೀಕರಣ ಇಲ್ಲದೆ, ಅಥವಾ ಆ ಧ್ಯಾನದಲ್ಲಿ ಒಂದು ಸಕಾರಾತ್ಮಕತೆ ಉದ್ದೇಶ ಇಲ್ಲದೆ, ಏನೋ ಒಂದು ಚೆನ್ನಾಗಿ ಆಗಬೇಕು, ಏನೋ ಒಂದು ಕಾರಣಕ್ಕೆ ಧ್ಯಾನ ಮಾಡ್ತಾ ಇದ್ದೇನೆ, ಯಾರೋ ಬೇರೆಯವ್ರು ಮಾಡ್ತಾ ಇದ್ದಾರೆ ಅವರು ನೋಡ್ಕೊಂಡು ನಾನು ಮಾಡ್ತೇನೆ, ಈ ಒಂದು ಮನಸ್ಥಿತಿಯಿಂದ ಯಾರು ಧ್ಯಾನಾಭ್ಯಾಸ ಮಾಡಿರ್ತಾರೆ ಅವರು ಬಾಧೆಗೊಳಗಾಗಿರ್ತಾರೆ. ಹಾಗಾಗಿ ಈ ಮಿದುಳನ್ನು ಹೀಲ್ ಮಾಡ್ತಕ್ಕಂಥದ್ದು ಅದು ಸಂಗೀತದ ಮೂಲಕ ಆಗಿರ್ಬೋದು, ಶುದ್ಧವಾಗಿ ಇರ್ತಕ್ಕಂಥ ವಿಷಯಗಳ ಸೇವನೆಯ ಮೂಲಕ, ಹಾಗೆಯೇ ಸಕಾರಾತ್ಮಕ ವಿಷಯಗಳನ್ನು, ಜ್ಞಾನವನ್ನು ಸ್ವೀಕರಿಸುವ ಮೂಲಕ, ಭಕ್ತಿ ಆಚರಣೆಯನ್ನು ಮಾಡುವ ಮೂಲಕ, ಹಾಗೆಯೇ ಆ ಮಿದುಳಿನ ತರಂಗಗಳನ್ನು ಸರಿಪಡಿಸ್ತಕ್ಕಂತಹ ಹೀಲಿಂಗ್ ಮ್ಯೂಸಿಕ್ಗಳನ್ನು ಕೇಳುವ ಮೂಲಕ, ಹಾಗೆಯೇ ಮೌನ ವ್ರತ ಅಂತ ನಾವು ಕರಿತೇವೆ, ಮೌನವಾಗಿ ಇರ್ತಕ್ಕಂಥ ಅಭ್ಯಾಸವನ್ನು ಮಾಡುವ ಕಾರಣದಿಂದ ಈ ಒಂದು ಐದಾರು ಅಂಶಗಳನ್ನು ನೀವು ಅನುಕರಣೆಯನ್ನು ಮಾಡ್ತಕ್ಕಂಥದ್ದು ಅಥವಾ ಪಾಲಿಸ್ತಕ್ಕಂಥ ಆಚರಣೆಯನ್ನು ತಾವು ಮಾಡಿದರೆ ಧ್ಯಾನಕ್ಕೂ ಮುಂಚೆ ಮಿದುಳಿನ ಶುದ್ಧೀಕರಣ, ಮಿದುಳಿನಲ್ಲಿ ಸಕಾರಾತ್ಮಕತೆ, ಮಿದುಳಿನ ಪ್ರಾಬಲ್ಯತೆ ಹೆಚ್ಚುತ್ತೆ. ಆಗ ಧ್ಯಾನಾಭ್ಯಾಸವನ್ನು ನೀವು ಮಾಡಿದಂಥ ಸಂದರ್ಭದಲ್ಲಿ ಸುರಕ್ಷಾ ಚಕ್ರವನ್ನು ಸಂಕಲ್ಪದ ಮೂಲಕ ನಿರ್ಮಾಣ ಮಾಡಿಕೊಂಡ್ರೆ ಆಗ ದೇಹದಲ್ಲಿ ಬಾಧೆಗಳು, ರೋಗ ರುಜಿನಗಳು ಇತ್ಯಾದಿ ಸಮಸ್ಯೆಗಳು ಮ್ಯಾಕ್ಸಿಮಮ್ ಬರೋದಿಲ್ಲ. ಹಾಗಾಗಿ ಧ್ಯಾನಾಭ್ಯಾಸಕ್ಕೂ ಪೂರ್ವಪರ ಮುಂಚೆ ಈ ಮಿದುಳಿನ ಸ್ಥಿತಿಯನ್ನು ಸಕಾರಾತ್ಮಕಗೊಳಿಸಿಕೊಳ್ತಕ್ಕಂಥದ್ದು ಅಗತ್ಯ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.